ಅಧ್ಯಕ್ಷ, ಇದು ಸರಿಯಲ್ಲ ನೀವು ಈ ತರ ನಡೆಸ್ತಾ ಇರೋದು.
GST
ನೀವು ಚರ್ಚೆ
ಏನಿದೆ
ಕೌನ್ಸಿಲ್ನ ಕೆಲವು
ಮಾಡಕ್ಕೆ ತಯಾರಿಲ್ಲ ಅಂದ್ರೆ ಏನ್ ಅರ್ಥ ಹೇಳಿ?
ನಾನು ಸರಿ ಇಲ್ಲ, ನೀವೆಲ್ಲ ಮಾತ್ರ ಸರಿಯಾ?
ಶಿಫಾರಸುಗಳ
ಚರ್ಚೆಗೆ
ಚರ್ಚೆ ಮಾಡಿ
ಹಿನ್ನೆಲೆಯೊಳಗ
ಯಾಕೆ ತಯಾರಿಲ್ಲ ನೀವು?
ಮಾಡಿ.
ನೀವೆಲ್ಲ ಕರೆಕ್ಟ್ ಇದ್ದೀರಾ?
ಚರ್ಚೆಗೆ ತಯಾರಿಲ್ಲ ಅಂದ್ರೆ ಏನ್ ಚರ್ಚೆ?
ನಾನು ಮಾತ್ರ ಸರಿ ಇಲ್ಲ. ಮತ್ತೆ ಯಾಕೆ ಕೆಟ್ಟ ಸಂಪ್ರದಾಯ ಹೇಗೆ ಮಾಡ್ಲಿಕ್ಕೆ ಸಾಧ್ಯ?
ಮಾತಾಡ್ತೀನಿ ಚರ್ಚೆಗೆ ತಯಾರಿಲ್ಲ ಅಂದ್ರೆ
ಮಾನ್ಯ ಅಧ್ಯಕ್ಷರೇ,
2 ವರ್ಷಗಳ ಹಿಂದೆ ಒಂದು ವಿಚಾರ ಇಟ್ಟುಕೊಂಡು ಈಗ ಜುಡಿಷಿಯಲ್ ಎನ್ಕ್ವೈರಿ ಆಗ್ತಾ ಇರುವಾಗ ಅಧಿವೇಶನ ಪ್ರಾರಂಭ ಆಗಿ 6, 8, 10 ದಿವಸ ಆದ ನಂತರ ನನಗೆ
ಹೌದ್ರಿ, ಅದಕ್ಕೆ ಉತ್ತರ ಕೊಡ್ಲಿ ಅವರು. ಉತ್ತರ ಕೊಡ್ಲಿ ಸರ್, ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ. ಯಾರು ಬೇಡ ಅಂತ ಹೇಳಿದಾರೆ?
ಬಾವಿಯಲ್ಲಿ ಆಗ್ತಾ ಇಲ್ವಾ?
ಬೇರೆ ಹಲವಾರು ಬಿಲ್ಲುಗಳು
ಬಾವಿ
ಉತ್ತರ
ಪೆಂಡಿಂಗ್,
ಹಗರಣದಲ್ಲಿ ತನಿಖೆ
ಕೊಡ್ಲಿ
ಬೇರೆ ಬೇರೆ ಡಿಸ್ಕಷನ್ ಪೆಂಡಿಂಗ್.
ಆಗ್ತಾ ಇಲ್ವಾ? ಬಾವಿ ಹಗರಣದಲ್ಲಿ ತನಿಖೆ ಆಗ್ತಾ ಇಲ್ವಾ?
ಈ ಮಧ್ಯೆ ಈ ಸಬ್ಜೆಕ್ಟ್ ತಂದು ಇಲ್ಲಿ ಪ್ಲೇ ಕಾರ್ಡ್ ಇಟ್ಕೊಂಡು ನೀವು ಸರಿ ಇದ್ದೀರಿ, ನಾನು ಸರಿ ಇಲ್ಲ, ಎಂತ ಮಾಡುದು ಈಗ?
ಹೆಂಗ್ ಕೊಟ್ರಿ ಪರ್ಮಿಷನ್? ಬಾವಿ ಹಗರಣದಲ್ಲಿ ತನಿಖೆ ಆಗ್ತಾ ಇದೆ, ಪರ್ಮಿಷನ್ ಕೊಡ್ತೀರಾ ಅದಕ್ಕೆ ಚರ್ಚೆಗೆ?
ಕಾಲ ಬದಲಾವಣೆ ಆಗಿದೆ, ಮುಂದಕ್ಕೆ ಹೋಗುವ.
ಅಧ್ಯಕ್ಷ,
ಮಾನ್ಯ ಅಧ್ಯಕ್ಷರೇ, ಇದೊಂದು GST ಕೌನ್ಸಿಲ್ನ ಶಿಫಾರಸುಗಳ ಹಿನ್ನೆಲೆಯೊಳಗೆ ಕೇಂದ್ರ ಸರ್ಕಾರದವರು ಕಳಿಸಿರುವ ಕೆಲವು ಶಿಫಾರಸುಗಳ ಹಿನ್ನೆಲೆಯೊಳಗೆ ಮಾಡಿರುವಂತ ಕೆಲವು ಸಣ್ಣ ತಿದ್ದುಪಡಿಗಳು.
ಮಾನ್ಯ ಅಧ್ಯಕ್ಷರೇ, 2 ವರ್ಷದ ಮೇಲೆ ಮರ್ಡರ್ ಮಾಡಿದವ್ರ ಸುತ್ರ ಅವ್ನು ಹಿಡಿಯುದಿಲ್ಲ, ಅದ್ರ ಬಗ್ಗೆ ವಿಚಾರಣೆ ಮಾಡುದಿಲ್ಲ.
ಲೂಟಿ ಲೂಟಿ
ಹೆಚ್ಚಿನ ಟ್ಯಾಕ್ಸ್ ಅನ್ನ ವಸೂಲಿ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತಾವ ಅನ್ನುವಂಥದ್ದು ಒಂದು ಉದ್ದೇಶ.
ಇಂಪಾರ್ಟೆಂಟ್ ಬಿಲ್ ಇದೆ, ದಯವಿಟ್ಟು ಕೇಳಿ, ಸ್ವಲ್ಪ ಡಿಸ್ಕಷನ್ ಪಾರ್ಟಿಸಿಪೇಟ್ ಮಾಡಿ.
ಹಾಗೂ ವಿಭಿನ್ನ ವ್ಯಕ್ತಿಗಳ
ಇದು
ಕೊಡ್ಬೇಕಾಯ್ತು, ಇಷ್ಟೊಂದು
ಪರವಾಗಿ
ಯಾಕೆ 2
ಹಗರಣಗಳೆಲ್ಲ ತಂದಿದ್ದು.
ಸ್ವೀಕರಿಸಿರ್ತಕ್ಕಂಥ ಸೇವೆಗಳು
ವರ್ಷಗಳ ಹಿಂದೆ ವಿಚಾರ ಇಟ್ಕೊಂಡು ನೀವೇ ಸೈಟ್ ಕೊಟ್ಟದ್ದು, ನೀವೇ ವಿಚಾರ
2 ವರ್ಷದಿಂದ ಲೂಟಿ ಆಗಿದ್ರೆ ಅದ್ರ
ಸ್ವೀಕೃತಿಗಾಗಿ ಬೆಲೆ
ಮಾಡುದು, ನೀವೇ ಗಲಾಟೆ ಮಾಡುದು, ಏನ್
ಬಗ್ಗೆ ಮಾತಾಡಬಾರ್ದ?
ಪಟ್ಟಿಗಳಿಗೆ ಸಂಬಂಧಿಸಿದ
ಮಾಡ್ಲಿಕ್ಕೆ ಸಾಧ್ಯ?
2 ವರ್ಷದಿಂದ
ನೀವೇ
ಕೂಡುವಳಿ
ಮರ್ಡರ್ ಆಗಿದ್ರೆ
ಕೊಟ್ಟದಲ್ವಾ?
ತೆರಿಗೆ ಜಮೆ ವರ್ಗಾವಣೆ
ಮಾತಾಡಬಾರ್ದ?
ಅದು ಇಲ್ಲ,
ಅಗತ್ಯವಿರುವ
ಅವಕಾಶ
ಕೆಟ್ಟ ಸಂಪ್ರದಾಯ ತರಬೇಡಿ
ಕೂಡುವಳಿ ಸೇವೆ
ಕೊಡಕ್ ಏನು
ನೀವು.
2 ವರ್ಷದಿಂದ ಮರ್ಡರ್ ಆಗಿದ್ದಾರೆ ಅದನ್ನು ವಿಚಾರಣೆ ಮಾಡಬಾರ್ದ?
ಹಂಚಿಕೆ ವಹಿವಾಟು ಮತ್ತು ಒಂದು ವಿಭಿನ್ನ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಸೇವೆಗಳ
ವಿಚಾರಣೆ ಜುಡಿಷಿಯಲ್ ಎನ್ಕ್ವೈರಿ ಆಗ್ತದೆ, ಅಲ್ಲೇನಾದ್ರು ಮಾತಾಡಿ,
ಯಾಕೆ ಇಲ್ಲೇ ಇಲ್ಲೇ
ವಾಸ್ತವಿಕ ಪೂರೈಕೆಯ
ಅಲ್ಲೇ ಆಗ್ಬೋದಲ್ಲ.
ಈ ಸದನ ಇರೋದು ಅದಕ್ಕೆ.
ನಡುವಿನ ಸ್ಪಷ್ಟವಾದ ವ್ಯತ್ಯಾಸವನ್ನು ಸೃಷ್ಟಿಸಲು ಮತ್ತು ಜಮೆ ಹಂಚಿಕೆ ಮಾಡುವುದನ್ನು ಕಡ್ಡಾಯಗೊಳಿಸುವ
ಅಲ್ಲ, ಬೋವಿ ನಿಗಮದ ಹೆಂಗ್ ಕೊಟ್ರಿ? ಅದು 4 ವರ್ಷದ ಹಿಂದೆ ನಡೆದಿದ್ದು. ಬೋವಿ ನಿಗಮ ಹೆಂಗ್ ಕೊಟ್ರಿ?
ಅಲ್ಲಿ ಜುಡಿಷಿಯಲ್ ಎನ್ಕ್ವೈರಿ ಆಗ್ತಾ ಇಲ್ಲ,
ಸಲುವಾಗಿ ಕರ್ನಾಟಕ ಸರಕು ಹಾಗೂ ತೆರಿಗೆ ವಿನಿಯಮದ
ಅದು ನಡೀತಾ ಇದೆ. ಪೊಲೀಸ್ ಎನ್ಕ್ವೈರಿ ನಡೆದು ಅವ್ನ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕಿದ್ದಾರೆ.
ಅದು ಮುಗಿತಲ್ಲ
ಅಲ್ಲ,
ಪ್ರಕರಣ 2
ಅಲ್ಲಿ.
ಜೈಲ್ಗೆ ಹಾಕಿದ್ದಾರೆ, ಅರೆಸ್ಟ್ ಮಾಡಿ.
ಖಂಡ 61 ಮತ್ತು ಪ್ರಕರಣ 20 ತಿದ್ದುಪಡಿ ಮಾಡುವುದು.
ಅದಕ್ಕೆ ಕೊಡ್ತೀರಾ ತನಿಖೆ?
ಪ್ರಸ್ತುತ ಅಲ್ಲಿ
ಇದಕ್ ಮಾತ್ರ ತನಿಖೆ.
ಮತ್ತು ತಂಬಾಕು
ಅದು ಈಗ ಚರ್ಚೆ ಆಗ್ತಿದೆ.
ಸುನಿಲ್ ಅವ್ರೆ ಮಾತಾಡಿ ಮಾತಾಡಿ ಅಂತೀರಾ,
ಅಧ್ಯಕ್ಷ, ಅಧ್ಯಕ್ಷ,
ಉತ್ಪನ್ನಗಳು ಅಧ್ಯಕ್ಷರೇ ಮತ್ತು ಪಾನ್ ಮಸಾಲ
ಇದಕ್ ಮಾತ್ರ ಮಾತಾಡೋದಿಲ್ಲ ನೀವು.
ಅಧ್ಯಕ್ಷ,
ಉತ್ಪಾದನೆಯಲ್ಲಿ ಬಳಸುವ
ಒಂದೊಂದಕ್ಕೂ ನಿಮ್ ಸ್ಟ್ಯಾಂಡು ಚೇಂಜ್ ಆಗ್ತಾ ಇದೆ.
ಏನನ್ನ ಮುಚ್ಚಾಕ್ಲಿಕ್ಕೆ ಕೊಟ್ಟಿದ್ದೀರಿ?
ಯಂತ್ರಗಳ ನೋಂದಣಿಯನ್ನು
ಒಂದೊಂದಕ್ಕೂ
ಯಾವ್ದನ್ನು ಮುಚ್ಚಾಕ್ಲಿಕ್ಕೆ ಕೊಟ್ಟಿದ್ದೀರಿ?
ಮಾಡದಿರುವುದಕ್ಕಾಗಿ ದಂಡ
ಒಂದೊಂದು ನಿಯಮಾವಳಿಗೂ ನಿಮ್ದು
ಸರ್ಕಾರಕ್ಕೆ
ವಿಧಿಸುವುದನ್ನ
ಡಬಲ್
ಭಯ ಇದೆ.
ಸಾಧ್ಯಗೊಳಿಸಲು
ಸ್ಟ್ಯಾಂಡರ್ಡ್, ಡಬಲ್
ಭಯ ಇಲ್ಲ ಅಂದ್ರೆ ಚರ್ಚೆಗೆ ಬರ್ತಾ
ಪ್ರಕರಣ
ಸ್ಟ್ಯಾಂಡರ್ಡ್.
ಇದ್ರು.
ಒಂದೊಂದಕ್ಕೂ ನಿಮ್ದು ಡಬಲ್
122A
ಉತ್ತರ
ಸ್ಟ್ಯಾಂಡರ್ಡ್.
ಅನ್ನು ತಿದ್ದುಪಡಿ
ಕೊಡ್ಬೇಕಾದ್ರೆ ಹೇಳಿ ಅಲ್ಲ.
ಹಾ, ಪ್ರತಿಯೊಂದಕ್ಕೂ ನೀವು
ಮಾಡುತ್ತಿದ್ದೇವೆ. ಇವುಗಳನ್ನ ಜನರ ಹಿತದ ದೃಷ್ಟಿಯಿಂದ
ಬಿಲ್ಲಲ್ಲಿ ಪಾಸ್.
ಹೇಳಿಕೆ ಕೊಡ್ತಾ ಇದ್ದೀರಾ.
ಅಲ್ಲ ಅಧ್ಯಕ್ಷ,
ತಾವು ಒಪ್ಪಿಗೆ ಕೊಡಬೇಕು
ನಾನು ನಿಮ್ಮ ಹತ್ರ ರಿಕ್ವೆಸ್ಟ್
ಇಲ್ಲ,
ಅಂತೇಳಿ
ಮಾಡ್ತೇನೆ, ಈ ರಾಜ್ಯ
ದಯವಿಟ್ಟು
ನಾನು ಈ ಸದನಕ್ಕೆ
ಈ ತರ
ಹಿತಕ್ಕೋಸ್ಕರ ಈ ಬಿಲ್ ಅಲ್ಲಿ
ಅರಿಕೆ
ಸಭೆ
ಪಾರ್ಟಿಸಿಪೇಟ್ ಮಾಡಿ,
ಮಾಡಿಕೊಳ್ಳುತ್ತಿದ್ದೇನೆ.
ನೀವು
ರಾಜ್ಯದ ಜನದ ಲೂಟಿ
ಜನರ ಬಗ್ಗೆ
ಏನ್ರಿ
ಹೊಡೆದಿರೋದು,
ಆಲೋಚನೆ ಮಾಡಿ.
ಇಂಚಿನ ಒಂದ್ ಪಕ್ಕಡೆ ಇದು
ರಾಜ್ಯದ ಜನ ಲೂಟಿ
ದಾದ ಮಲ್ಪುಣಿಯಾನು
ಎಲ್ಲ ಕುಂಕುಮ
ಹೊಡೆದಿರೋದು, ಇದಕ್ಕೆ ನೀವು
ಜನಕ್ಕೆ ಆಲೋಚನೆ ಮಾಡ್ತೀನಿ.
ನೀವು ಪ್ರೆಸೆಂಟ್ ಮಾಡಕ್ ಕೊಡಿ, ಆಮೇಲೆ ಬಿಲ್ ಪಾಸ್ ಮಾಡ್ಕೊರಿ, ಆಮೇಲೆ ಡಿಸ್ಕಷನ್ ಮಾಡೋಣ. ನಾವೆಲ್ ಮಾಡತ್ತೇವೆ ಬಿಲ್ ಬಗ್ಗೆ.
ನೂರಾಸೆ ಅವಕಾಶ ಕೊಡ್ಬೇಕು ಅಧ್ಯಕ್ಷರೇ, ಅವಕಾಶ ಕೊಡ್ಬೇಕು ಇದಕ್ಕೆ
ಪರ್ಯಾಲೋಚನಾ ಪ್ರಸ್ತಾವನೆ ಸಭೆಯ ಮತಕ್ಕೆ ಹಾಕುತ್ತೇನೆ. 2024 ಸಾಲಿನ ಸರಕು ಮತ್ತು ಸೇವೆಗಳ ತೆರಿಗೆ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯ ಸಭೆ ಮುಂದಿದೆ.
ಅಧ್ಯಕ್ಷ, ನಮ್ಮ
ಅಧ್ಯಕ್ಷರೇ. ಈ ತರ
ಪ್ರಸ್ತಾವದ ಪರವಾಗಿರೋ ಹೌದು ಎಂದು
ರಾಜ್ಯದಲ್ಲಿ ಅರಿಶಿಣದ
ದಮನ ಮಾಡುವಂತ
ಸೂಚಿಸಬೇಕು, ಪ್ರಸ್ತಾವದ ವಿರುದ್ಧವಾಗಿ ಇಲ್ಲ ಎಂದು ಸೂಚಿಸಬೇಕು.
ಕುಂಕುಮದ ಹೆಸರಿನಲ್ಲಿ 3.5 ಎಕರೆ ಜಾಗ ಸಿಗುತ್ತೆ ಅಂತಂದ್ರೆ ನೋಡ್ಬೇಕಲ್ಲ, ಚರ್ಚೆ ಆಗ್ಬೇಕಲ್ಲ
ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ.
ಅಧ್ಯಕ್ಷ.
ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ.
ಅಧ್ಯಕ್ಷ, ಅರಿಶಿಣದ ಕುಂಕುಮದ ಹೆಸರಿನಲ್ಲಿ 3.5 ಎಕರೆ ಜಾಗ ಸಿಗುತ್ತೆ ಅಂದ್ರೆ ಚರ್ಚೆ ಆಗ್ಬೇಕಲ್ಲ.
2ರಿಂದ 4ರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆ ಮುಂದಿರುವ ವಿಷಯ.
ಇಂಥ ಬಹುಮಹಿಳ ಎಲ್ಲರಿಗೂ ಬೇಕಲ್ಲ.